ಆ ವ್ಯಕ್ತಿ ಹೇಳ್ತಾ ಇದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮರೌಡಿ ಅವರು ಅಂತ. ಇದು ಫಸ್ಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಹಿಂಸೆ ಕೊಡೋದು, ಹುಡುಗಿರಿಗೆ ಚುಡಾಯಿಸೋದು, ಹೆಣ್ಮಕ್ಳನ್ನ ಚುಡಾಯಿಸೋದು, ಚೇಡ್ಸೋದು, ಆಮೇಲೆ ಕೋಮ್ ಗಲಭೆ ಮಾಡೋದು, ಗುಂಪುಗಾರಿಕೆ ಮಾಡ್ಕೊಂಡು ದಬ್ಬಾಳಿಕೆ ಮಾಡೋದು, ಆಮೇಲೆ ಕಳ್ಬಟ್ಟಿ ಸಾಗಾಣಿಕೆ ಮಾಡೋದು, ಕಳ್ತನ ಮುಂತಾದವು, ಈ ಥರದೊಂದಷ್ಟು ರೀಸನ್ಸ್ಗಳು ಕೊಟ್ಟಿದ್ದಾರೆ. ನಾಲ್ಕನೇ ವಿಷಯ ಬಂದ್ಬಿಟ್ಟು ಮಹೇಶ್ ಶೆಟ್ಟಿ ಅವರ ಮೇಲೆ ಆಗಿರ್ತಕ್ಕಂಥ ಕಂಪ್ಲೇಂಟ್ಗಳು ಬಂದು ಮೂವತ್ತ್ನಾಲ್ಕು. ಸ್ನೇಹಿತರೆ ನಮಸ್ತೆ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಈ ಒಂದು ವಿಡಿಯೋದಲ್ಲಿ ಮಾತಾಡಕ್ಕೆ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ ಸೌಜನ್ಯ ಫೈಲ್. ಸೌಜನ್ಯ ಅವ್ರ ಬಗ್ಗೆ ಹೋರಾಟ ಶುರು ಆದಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಸೌಜನ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಮುಖ್ಯವಾದಂಥ ವ್ಯಕ್ತಿಗಳು ಯಾರ್ಯಾರಪ್ಪ ಅಂತಂದ್ರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು, ಮತ್ತೆ ಆಮೇಲೆ ಗಿರೀಶ್ ಮಟ್ಟಣ್ಣವರ್ ಅವರು, ಮತ್ತೆ ಸಮೀರ್ ಅವರು. ಈಗ ಸಮೀರ್ ಅವರು ಹೋರಾಟ ಮಾಡಿದ್ಮೇಲೆ ನಿಮ್ಮೆಲ್ಲರಿಗೂ ಗೊತ್ತಾಯ್ತು ಈ ಒಂದು ವಿಷಯ ನಡೀತಾ ಇದೆ, ಈ ತರದೊಂದು ಹೋರಾಟ ನಡೀತಾ ಇದೆ, ಈ ತರದೊಂದು ಇನ್ಸಿಡೆಂಟ್ ನಡೀತಿದೆ ನಡೆದಿದೆ ಅಂತೇಳಿ. ಈಗ ನಾನು ಈ ವಿಷಯದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಒಬ್ರು ಯೂಟ್ಯೂಬರ್ ಒಂದು ಒಂದು ವಿಡಿಯೋ ಮಾಡಿದ್ರು. ಆ ಒಂದು ವಿಡಿಯೋದಲ್ಲಿ ಆ ಒಂದು ವಿಡಿಯೋ ಬೈಟ್ನೇ ತೊಗೊಂಬರ್ಬೋದಾಯ್ತು ನಾನು, ಬಟ್ ಅದೇ ಹೇಳಿದ್ನಲ್ಲ, ಸ್ವಲ್ಪ ಚಾನಲ್ಗೆ ಕಾಪಿ ರೈಟ್ಸ್ ಅದು ಇದು ಇಶ್ಯೂಸ್ ಆಗಬಾರ್ದು ಅಂತೇಳಿ ಅವರು ಕಲೆಕ್ಟ್ ಮಾಡಿದಂಥ ಒಂದಷ್ಟು ಪ್ರೂಫ್ಗಳಿದೆ. ಆ ಪ್ರೂಫ್ಗಳನ್ನ ಇಟ್ಕೊಂಡು ನಾನು ಅವ್ರಿಗೆ ಕ್ಲಾರಿಟಿ ಕೊಡೋದಕ್ಕಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಆ ವ್ಯಕ್ತಿ ಹೇಳ್ತಾ ಇದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮರೌಡಿ ಅವರು ಅಂತ. ಇದು ಫಸ್ಟ್ ಪಾಯಿಂಟು ನೆನ್ಪಿಟ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ಬಂದು ಅವರು ರೌಡಿ ಅಂತೆ. ಇದು ಫಸ್ಟ್ ಪಾಯಿಂಟ್, ಅವರು ರೌಡಿ ಅಂತೆ, ರೌಡಿ ಶೀಟರ್, ಅವ್ರ ಮೇಲೆ ಕೇಸ್ ಆಗಿದೆ, ಸಾಕಷ್ಟು ಕೇಸ್ಗಳಿದೆ, ಅವರು ರೌಡಿ ಅಂತ ಹೇಳ್ತಾ ಇದ್ದಾರೆ. ಅದು ಫಸ್ಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಅದ್ರ ಬಗ್ಗೆ ಮಾತಾಡ್ತೀನಿ. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಅವರು ರೌಡಿ ಯಾಕೆ ಅಂತಂದ್ರೆ ಅದಕ್ಕೆ ಅವ್ರು ಕೊಟ್ಟಂತ ರೀಸನ್ಸ್ಗಳು, ಕಂಪ್ಲೇಂಟಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಕ ರೀಸನ್ಸ್ಗಳು ಬಂದು ಹಿಂಸೆ ಕೊಡೋದು, ಹುಡುಗಿರಿಗೆ ಚುಡಾಯಿಸೋದು, ಹೆಣ್ಮಕ್ಳನ್ನ ಚುಡಾಯಿಸೋದು, ಚೇಡ್ಸೋದು, ಆಮೇಲೆ ಕೋಮ್ ಗಲಭೆ ಮಾಡೋದು, ಗುಂಪುಗಾರಿಕೆ ಮಾಡ್ಕೊಂಡು ದಬ್ಬಾಳಿಕೆ ಮಾಡೋದು, ಆಮೇಲೆ ಕಳ್ಬಟ್ಟಿ ಸಾಗಾಣಿಕೆ ಮಾಡೋದು, ಕಳ್ತನ ಮುಂತಾದವು, ಈ ಥರದೊಂದಷ್ಟು ರೀಸನ್ಸ್ಗಳು ಕೊಟ್ಟಿದ್ದಾರೆ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ, ಎರಡು ರೀಸನ್ ಆಯಿತು. ಇದಾದಮೇಲೆ ಮೂರನೇ ರೀಸನ್ ಬಂದು ಮಹೇಶ್ ಶೆಟ್ಟಿ ಅವ್ರ ಬಗ್ಗೆ ಏನಪ್ಪಾ ಅಂತಂದರೆ ಅವರ ಅಕೌಂಟ್ಗೆ ತಿಂಗಳ ತಿಂಗಳ ಮಂತ್ಲಿ ಮಂತ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ, ಇಪ್ಪತ್ತೆರಡು ಲಕ್ಷ ಈ ರೀತಿ ಅರೌಂಡು ಮಿನಿಮಮ್ ಅಂದ್ರೆ ಹದಿನೆಂಟು ಲಕ್ಷ ಬಂದು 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 ತಿಂಗಳಾನ್ಗಂಟ್ಲೆ ಬೀಳ್ತಾ ಇದೆ. ಅದು ಎಲ್ಲಿಂದ ಬಂತು, ಯಾಕೆ ಬಂತು ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಅದನ್ನೂ ನೆನ್ಪಿಟ್ಕೊಳ್ಳಿ. ಮೂರು ವಿಷಯಗಳಾಯಿತು. ಈಗ ನಾಲ್ಕನೇ ವಿಷಯ ಏನಪ್ಪಾ ಅಂತಂದ್ರೆ, ನಾಲ್ಕನೇ ವಿಷಯ ಬಂದ್ಬಿಟ್ಟು ಮಹೇಶ್ ಶೆಟ್ಟಿ ಅವರ ಮೇಲೆ ಆಗಿರ್ತಕ್ಕಂಥ ಕಂಪ್ಲೇಂಟ್ಗಳು ಬಂದು ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಕೇಸ್ಗಳಾಗಿದೆ ಅವ್ರ ಮೇಲೆ. ಸೊ ಹಾಗಾಗಿ ಈ ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಅವರು ನೀನು ಸೌಜನ್ಯ ಅವರಿಗೆ ನ್ಯಾಯ ಕೊಡಿಸ್ತೀಯಾ ಅಂತ ಮಾತಾಡಿದ್ದಾರೆ, ಪ್ರಶ್ನೆ ಕೇಳಿದ್ದಾರೆ. ನೀವು ಸೌಜನ್ಯ ಅವರಿಗೆ ನ್ಯಾಯ ಕೊಡಿಸ್ತೀಯಾ, ಇದು ನಿಮ್ಮ ಜೀವನ ಅಂತ ಅವರಿಗೆ ಅವಮಾನ ಮಾಡಿದ್ದಾರೆ. ಆ ಒಂದು ವಿಷಯಕ್ಕೆ ನಾನು ಕ್ಲಾರಿಟಿ ಕೊಡೋಕ್ಕಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕರೆಕ್ಟಾಗಿ ಕ್ಲಾರಿಟಿ ಕೊಡ್ತೀನಿ, ನೀಟಾಗಿ ನೋಡ್ತಾ ಹೋಗಿ. ಮೊದಲನೇದಾಗಿ ಫಸ್ಟ್ ಟೈಮು ನಾನೀಗ ಫಸ್ಟ್ ವಿಷಯಕ್ಕೆ ಬಂದರೆ, ಮೊದಲನೇದಾಗಿ ಅವ್ರು ಹೇಳಿರ್ತಕ್ಕಂಥ ಟಾಪಿಕ್ ಯಾವುದು?
ಅವರು ಒಬ್ರು ರೌಡಿ, ಮಹೇಶ್ ಶೆಟ್ಟಿ ತಿಮ್ಮ ರೌಡಿ ಅವರು ಅಂತ ಹೇಳ್ತಾ ಇದ್ದಾರೆ. ಸರಿಯಪ್ಪ, ಆಯ್ತು, ರೌಡಿ ಅವರು ಅಂತ ತಗೊಳ್ಳೋಣ. ಈ ವಿಷಯಕ್ಕೆ ನಾನು ಕೊನೆಯದಾಗಿ ಕ್ಲಾರಿಟಿ ಕೊಡ್ತೀನಿ. ಈಗ ಎರಡನೇ ರೀಸನ್ ಬಂದು, ಯಾಕೆ ಅವರು ರೌಡಿ, ಏನು ರೀಸನ್ಗಳು ಅಂತಂದರೆ, ಹೆಣ್ಮಕ್ಳನ್ನ ಚುಡಾಯಿಸ್ತಾರೆ, ರೇಗಿಸ್ತಾರೆ, ಹಿಂಸೆ ಕೊಡ್ತಾರೆ, ಕಳಬಟ್ಟಿ ಸಾಗಾಣಿಕೆ, ವ್ಯಾಪಾರ ಮಾಡೋದು, ಆಮೇಲೆ ಗುಂಪುಗಾರಿಕೆ ಮಾಡೋದು, ಕೋಮ್ಗಲಭೆ ಮಾಡೋದು, ಆಮೇಲೆ ಕಳ್ತನ ಮುಂತಾದವು ರೀಸನ್ಗಳು ಕೊಟ್ಟಿದ್ದಾರೆ. ನಾನು ಸಾಕಷ್ಟು ಸಿನಿಮಾಗಳು ನೋಡಿದಾಗ ಅಲ್ಲಿ ಒಬ್ಬ ವ್ಯಕ್ತಿ ಹೋರಾಟ ಮಾಡ್ತಿರ್ಬೇಕಾದ್ರೆ ಆ ವ್ಯಕ್ತಿನ ಎತ್ತಾಕೊಂಡು ಹೋಗಿ ಸ್ಟೇಷನಲ್ಲಿ ಸಂಬಂಧಪಟ್ಟಂಥ, ಅಂದರೆ ಆ ಒಂದು ಕೇಸ್ನ ಡೈವರ್ಟ್ ಮಾಡೋದಕ್ಕಿಂತ ಕಾದ್ಕೊಂಡು ಕೂತಿದ್ದಂಥ ಪೊಲೀಸ್ನವರು ಫಿಟ್ ಮಾಡುವಂಥ ಫಸ್ಟ್ ರೀಸನ್ಸ್ಗಳು ಇವೇನೆ. ಇವಾಗೇನು ಇಲ್ಲಿ ರಿಜಿಸ್ಟರ್ ಆಗಿದೆಯಲ್ಲ, ಇದೇ ರೀಸನ್ಗಳನ್ನೇ ನಾವು ಪ್ರತಿ ಸಿನಿಮಾಗಳಲ್ಲಿ ನೋಡ್ತಾ ಇರ್ತೀವಿ. ಹಿಂಸೆ ಕೊಡೋದು, ಸಾಮಾನ್ಯ ಜನರಿಗೆ ಕಾಟ ಕೊಡೋದು, ಹೆಣ್ಮಕ್ಳಿಗೆ ಕಾಟ ಕೊಡೋದು, ಛೇಡಿಸೋದು, ಚುಡಾಯಿಸೋದು, ಕೋಮ್ಗಲಭೆ ಮಾಡೋದು, ಆಮೇಲೆ ಮತ್ತೊಂದು ಇನ್ನೊಂದು ಯಾವುದು, ಗುಂಪುಗಾರಿಕೆ ಮಾಡೋದು, ಕಳ್ಳಬಟ್ಟಿ ಸಾಗಾಣಿಕೆ ಮಾಡೋದು, ಈ ಥರದೊಂದಷ್ಟು ರೀಸನ್ಗಳು ಇವು ನಾವು ಸಿನಿಮಾಗಳಲ್ಲೇ ನೋಡ್ಬಿಟ್ಟಿದ್ದೀವಿ. ಇವಾಗ ಒಬ್ಬರು ರೌಡಿ ಶೀಟರ್ ಅಂದಮೇಲೆ ಏನಾದರೂ ಒಂದಷ್ಟು ಕಂಪ್ಲೇಂಟ್ಗಳನ್ನ ಹಾಕ್ಲೇಬೇಕು. ಸೊ ಅಲ್ಲಿ ಇದ್ದಂಥ ಪೊಲೀಸ್ನವ್ರು ಕೂಡ ಹಾಕಿದ್ದಾರೆ. ಅದು ಸತ್ಯನ ಸುಳ್ಳ ಅನ್ನೋದು ಅಲ್ಲಿರೋ ಜನಕ್ಕೆ ಗೊತ್ತು, ಇಲ್ಲಿ ನೋಡ್ತಕ್ಕಂಥ ಜನಕ್ಕೆ ಗೊತ್ತು. ಈಗ ಮೂರನೇ ಪಾಯಿಂಟಿಗೆ ಬಂದರೆ, ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಅವರ ಅಕೌಂಟಿಗೆ ಮಂತ್ಲಿ ಮಂತ್ಲಿ ಒಂದು ಹದಿನೆಂಟು ಲಕ್ಷ ಆದರೂ ಕಡಿಮೆ ಅಂದರೂ ಹದಿನೆಂಟು ಲಕ್ಷ ಆದರೂ ಬೀಳ್ತಾ ಇದೆ ಅಂತ. ಸೊ ಅವ್ರು ಹೇಳ್ತಾ ಇರ್ತಕ್ಕಂಥ ಪಾಯಿಂಟ್ ಇಂಡೈರೆಕ್ಟ್ಲಿ ಈ ಒಂದು ವಿಷಯದ ಬಗ್ಗೆ ಹೋರಾಟ ಮಾಡೋದಕ್ಕೆ ದುಡ್ಡು ಹಾಕ್ತಾ ಇದ್ದಾರೆ, ದುಡ್ಡು ಹಾಕ್ಸ್ಕೊತಾ ಇದ್ದಾರೆ ಅಂತ ಅವ್ರು ಹೇಳ್ತಾ ಇರೋಂಥ ಮಾತುಗಳು. ಇಂಡೈರೆಕ್ಟ್ಲಿ ಅಕೌಂಟಿಗೆ ತಿಂಗಳ ತಿಂಗಳ ಬೀಳ್ತಾ ಇದೆ ಅಂತಂದ್ರೆ ಅವ್ರು ಏನು ಕೆಲಸ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಆದರೆ ತಿಂಗಳ ತಿಂಗಳ ಈ ದುಡ್ಡು ಬೀಳ್ತಾ ಇದೆ, ಎಲ್ಲಿಂದ ಬೀಳ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ನಾನು ಇವಾಗ ಹೇಳ್ತೀನಿ ಎಲ್ಲಿಂದ ಬೀಳ್ತಾ ಇದೆ ಅಂತ ಕ್ಲಾರಿಟಿ ಕೊಡ್ತೀನಿ. ಏನಪ್ಪ ಅಂತಂದರೆ, ಅವರಿಗೆ ಸೌಜನ್ಯ ವಿಷಯಕ್ಕೆ ಹೋರಾಟ ಮಾಡಿ ಅಂತ ದುಡ್ಡು ಕೊಡೋದೇ ಆಗಿದ್ರೆ ಯಾರು ಕೊಡಬೇಕಾಗಿತ್ತು? ಅವರ ಫ್ಯಾಮಿಲಿಗೆ ರಿಲೇಟೆಡ್ ಸಂಬಂಧಪಟ್ಟಂಥವ್ರು. ಆ ರೀತಿ ಅವರ ಫ್ಯಾಮಿಲಿ ಸಂಬಂಧಪಟ್ಟಂಥವ್ರು ಆ ರೀತಿ ಅಷ್ಟೊಂದು ತಿಂಗಳ ತಿಂಗಳ ಮಹೇಶ್ ಶೆಟ್ಟಿ ಸರ್ಗೆ ದುಡ್ಡು ಕೊಡೋದೇ ಆಗಿದ್ದಿದ್ರೆ ಅವರು ಅಷ್ಟೊಂದು ರಿಚ್ ಇರಬೇಕಲ್ವಾ? ಮತ್ತು ಅವರ ಮನೆ ಯಾಕೆ ಹಂಗಿದೆ, ಅವರ ಮಾವ ಯಾಕೆ ಹಂಗಿದ್ದಾರೆ, ಅವ್ರ ಅಮ್ಮ ಯಾಕೆ ಆ ರೀತಿ ಇದ್ದಾರೆ, ಅವ್ರ ತಾಯಿ ಯಾಕೆ ಆ ಥರ ಇದ್ದಾರೆ? ಹಾಂ, ಸ್ವಲ್ಪ ಯೋಚನೆ ಮಾಡಿ ನೋಡಿ. ಸರಿ ಆಯಿತು, ಆ ರೀತಿ ಲಕ್ಷ ಲಕ್ಷ ಅವ್ರು ಕೊಡೋದಾಗಿದ್ದಿದ್ರೆ, ಒಬ್ರು ಮಹೇಶ್ ಶೆಟ್ಟಿ ಅವ್ರಿಗೆ ಅಷ್ಟು ಆ ರೀತಿ ಕೊಡೋದಾಗಿದ್ರೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ವ್ಯಕ್ತಿಗಳೇ ಆಗಿರ್ಬೇಕಲ್ಲ. ಸಪೋಸ್ ಸೌಜನ್ಯ ಅವರ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಿ ಅಂತೇಳಿ ಸೌಜನ್ಯ ಅವರ ವಿಷಯಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳೇ ಕೊಡಬೇಕು. ಸಂಬಂಧಪಟ್ಟಂಥವ್ರು ಯಾರು? ಕುಟುಂಬ. ಕುಟುಂಬ ಯಾವ ರೀತಿ ಇದೆ? ಅಫ್ಕೋರ್ಸ್ ಅವ್ರು ಬಡವರಿದ್ದಾರೆ, ನೋಡೋದಕ್ಕೆ ಅವ್ರ ಮನೆನೇ ಗೊತ್ತಾಗ್ತಾ ಇದೆ, ಅವರ ಒಂದು ವೇಷಭೂಷಣನೇ ಗೊತ್ತಾಗ್ತಾ ಇದೆ. ಆ ರೀತಿ ಅವರು ಮಂತ್ಲಿ ಮಂತ್ಲಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ, ಇಪ್ಪತ್ತೆರಡು ಲಕ್ಷ, ಇಪ್ಪತ್ತ್ಮೂರು ಲಕ್ಷ ಈ ರೀತಿ ದುಡ್ಡು ಕೊಡೋದೇ ಆಗಿದ್ದಿದ್ರೆ ಅವ್ರು ತುಂಬ ಪವರ್ಫುಲ್ ವ್ಯಕ್ತಿ ಆಗಿರ್ಬೇಕಲ್ಲ. ಅವರೇ ಲಂಚ ಗಿಂಚ ಕೊಟ್ಟು ಫೇಕ್ ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡಿ ಇಷ್ಟೊತ್ತಿಗೆ ಆಲ್ರೆಡಿ ಕೇಸ್ನ ಮುಚ್ಚಾಕ್ಸ್ಬಿಡ್ತಾ ಇದ್ರು. ಹದಿಮೂರು ವರ್ಷಗಳ ಗಂಟ್ಲೆ ಆ ಒಂದು ಕೇಸ್ನ ಈ ರೀತಿ ಎಳೆದಾಡೋವಂಥ ಅವಶ್ಯಕತೆ ಇರಲಿಲ್ಲ. ಇದು ಈ ಒಂದು ರೀಸನ್ ನೆನ್ಪಿಟ್ಕೊಳ್ಳಿ. ಇದೊಂದು ಕ್ಲಾರಿಟಿ ಆಯ್ತಾ. ನೆಕ್ಸ್ಟ್ ಬಂದರೆ, ಅವ್ರ ಮೇಲೆ ಮೂವತ್ನಾಲ್ಕು ಕೇಸ್ಗಳಾಗಿದೆ. ವರ್ಷಕ್ಕೆ ಎರಡೆರಡು ಕೇಸ್ಗಳಾದರೂ ಮಾಡಲೇಬೇಕಂತ ಡಿಸೈಡ್ ಆಗಿದಾರಾ ಅಂತ ಕೇಳಿದ್ದಾರೆ.
ಮೂವತ್ನಾಲ್ಕು ಅಂದರೆ ವರ್ಷಕ್ಕೆ ಒಂದೊಂದು ಕೇಸ್ಗಳಾದರೂ ಕೂಡ ಮೂವತ್ನಾಲ್ಕು ಕೇಸ್ಗಳಾಗುತ್ತೆ. ಬಟ್ ಇವರು ವರ್ಷಕ್ಕೆ ಎರಡೆರಡು ಕೇಸ್ಗಳನ್ನ ಮಾಡಬೇಕಂತ ಡಿಸೈಡ್ ಆಗ್ಬಿಟ್ಟಿದಾರ ಏನು ಕತೆ ಅಂತ ಅವರೊಂದು ಮಾತನ್ನು ಹೇಳಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇರೋದೇನಪ್ಪ ಅಂತಂದರೆ, ಆ ಒಂದು ನಾನಿವಾಗ ಅದನ್ನು ಸ್ಕ್ರೀನಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಆ ಒಂದು ಕಂಪ್ಲೇಂಟ್ ಅವ್ರ ಮೇಲೆ ಆಗಿರ್ತಕ್ಕಂಥ ಕಂಪ್ಲೇಂಟ್ ಲೀಸ್ಟ್ ಇದೇನೆ, ಆ ಒಂದು ಕಂಪ್ಲೇಂಟ್ ಲೀಸ್ಟಲ್ಲಿ ಆ ಒಂದು ಡೇಟನ್ನು ಅಬ್ಸರ್ವ್ ಮಾಡಿ. ಅವ್ರ ಮೇಲೆ ಯಾವಾಗಿಂದ ಕಂಪ್ಲೇಂಟ್ಗಳಾಗಿದೆ, ಮಹೇಶ್ ಶೆಟ್ಟಿ ತಿಮ್ಮ ರೌಡಿ ಅವರು ಅಂತ ಏನು ಇವರೆಲ್ಲ ಈ ಒಂದು ವಿಡಿಯೋ ನೋಡಿ ನಾನು ಈ ಒಂದಷ್ಟು ಮಾತಾಡ್ತಾ ಇದ್ದೀನಿ. ಈ ಒಂದಷ್ಟು ಕಂಪ್ಲೇಂಟ್ಸ್ಗಳಾಗಿದೆ ಅಂತ ಅವ್ರು ಮಾತಾಡ್ತಾ ಇದ್ದಾರೆ, ಇವರು ರೌಡಿ ಶೀಟರ್, ಇವ್ರ ಮೇಲೆ ಕಂಪ್ಲೇಂಟ್ಗಳಾಗಿದೆ ಅಂತ. ಆ ಒಂದು ಕಂಪ್ಲೇಂಟ್ ಆಗಿರ್ತಕ್ಕಂಥ ಲೀಸ್ಟನ್ನು ನಾನು ತೊಗೊಂಡು ಬಂದಿದ್ದೀನಿ. ಆ ಲೀಸ್ಟಲ್ಲಿ ನೀವು ಡೇಟ್ಗಳನ್ನ ಅಬ್ಸರ್ವ್ ಮಾಡಿ, ಇವಾಗ ಹಾಕ್ತೀನಿ ನೋಡಿ, ಆ ಒಂದು ಡೇಟ್ಸನ್ನ ಅಬ್ಸರ್ವ್ ಮಾಡಿ. ಟೂ ತೌಸಂಡ್ ಫೋರ್ಟೀನಿಂದ ಅವರ ಮೇಲೆ ಕೇಸ್ಗಳು ರಿಜಿಸ್ಟರ್ ಆಗಿದೆ. ಯಾಕಾಗಿದೆ? ಟೂ ತೌಸಂಡ್ ಫೋರ್ಟೀನಿಂದನೇ ಯಾಕಾಗಬೇಕು? ಅದಕ್ಕಿಂತ ಮುಂಚೆ ಆಗ್ಬೋದಾಗಿತ್ತಲ್ಲ. ಹಾಂ, ಅವರೇನು ಈಗ ಇಪ್ಪತ್ತೆರಡು ವರ್ಷದ ಯುವ ಯುವಕನ ಅಲ್ಲ, ಆಲ್ರೆಡಿ ನಮ್ಮ ತಂದೆಯವರ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿ. ಅವ್ರು ಆ ರೀತಿ ರೌಡಿ ಶೀಟರ್ ಆಗಿದ್ದಿದ್ರೆ ವಯಸ್ಸಲ್ಲೇ ಸಿಕ್ಕಾಪಟ್ಟೆ ಹಾರಾಡ್ತಾ ಇದ್ರು, ವಯಸ್ಸಲ್ಲೇ ಸಿಕ್ಕಾಪಟ್ಟೆ ಹೆಸರನ್ನು ಮಾಡ್ತಾಯಿದ್ರು, ತುಂಬ ಇದು ಮಾಡ್ತಾಯಿದ್ರು. ಒಬ್ಬರು ಹೋರಾಟಗಾರರಾಗಿ ಅವ್ರ ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಒಂದಷ್ಟು ಕೇಸ್ಗಳಾಗಿದೆ ಅಂತಂದರೆ, ಸೌಜನ್ಯ ಇನ್ಸಿಡೆಂಟ್ ನಡೆದಿದ್ದು ಯಾವಾಗ? ಎರಡು ಸಾವಿರದ ಹನ್ನೆರಡರಲ್ಲಿ. ಹಾಗಾದರೆ ಮಹೇಶ್ ಶೆಟ್ಟಿ ಅವರ ಮೇಲೆ ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿರೋದು ಯಾವಾಗಿಂದ? ಎರಡು ಸಾವಿರದ ಹದಿನಾಲ್ಕರಲ್ಲಿ. ಹಾಗಾದರೆ ನೀವೇ ಒಂದ್ಸಲ ಯೋಚನೆ ಮಾಡಿ ನೋಡಿ, ಮಹೇಶ್ ಶೆಟ್ಟಿ ಅವ್ರ ಮೇಲೆ, ಮಹೇಶ್ ಶೆಟ್ಟಿ ಅವರಿಗೆ ರೌಡಿ ಅಂತ ಯಾಕೆ ಕರೆದಿದ್ದಾರೆ, ಯಾವಾಗಿಂದ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಇಷ್ಟಾದ ಮೇಲೆ ಯಾಕೆ ಕಂಪ್ಲೇಂಟ್ ರಿಜಿಸ್ಟರ್ ಆದಮೇಲೆ ಆ ಒಂದಷ್ಟು ರೀಸನ್ಸ್ಗಳನ್ನ ಕೊಟ್ಟರು? ಹೆಣ್ಣುಮಕ್ಳಿಗೆ ಚುಡಾಯಿಸ್ತಾರೆ, ಹಿಂಸೆ ಕೊಡ್ತಾರೆ, ಅದಾದಮೇಲೆ ಕಳಬಟ್ಟಿ ವ್ಯಾಪಾರ ಮಾಡ್ತಾರೆ, ಕೋಮುಗಲಭೆ ಮಾಡ್ತಾರೆ, ಇನ್ನೂ ಒಂದಷ್ಟು ಗುಂಪುಗಾರಿಕೆ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ, ರೌಡಿ ಅದು ಇದು ಅಂತ ಆ ಒಂದಷ್ಟು ರೀಸನ್ಸ್ಗಳು ಯಾಕೆ ಬಂದು ಅಂತ ನನ್ನ ನನ್ನ ಬಾಯಲ್ಲಿ ಹೇಳೋದು ಬೇಡ, ನೋಡೋವಂಥ ಜನಕ್ಕೆ ನಿಮ್ಗಳಿಗೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಸೊ ಇದು ನಾನು ಈ ಒಂದು ವಿಡಿಯೋಲಿ ಕೊಡಕ್ಕೆ ಬಂದಂಥ ಕ್ಲಾರಿಟಿ. ಈಗ ಮೊದಲನೇದಾಗಿ ನಾನು ಹೇಳಕ್ಕೆ, ಮೊದಲನೇದಾಗಿ ಅವರು ರೌಡಿ, ತಿಮ್ಮ ರೌಡಿ ಅಂತ ಅವರು ಆ ವಿಡಿಯೋದಲ್ಲಿ ಹೇಳಿದ್ರು. ಅದ್ರ ಬಗ್ಗೆ ಕೊನೆಯದಾಗಿ ನಾನು ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳಿದ್ದೆ. ಮಹೇಶ್ ಶೆಟ್ಟಿ ಸರ್ ತಿಮ್ಮ ರೌಡಿ ಅಂತ ಅವ್ರು ಹೇಳಿದ್ರಲ್ವಾ, ಆ್ಯಕ್ಚುಲಿ ಇದು ಎರಡು ಸಾವಿರದ ಹದಿನಾಲ್ಕರಿಂದ ನಡೆದಿದ್ದು ಈ ಒಂದು ಕಂಪ್ಲೇಂಟ್ ಎಲ್ಲ ಅವ್ರ ಮೇಲೆ ಬಿದ್ದಿದ್ದು ಅದಲ್ಲ. ಸೊ ಅವ್ರು ಎರಡು ಸಾವಿರದ ಹದಿನಾಲ್ಕರಿಂದ ಮಾಡಿರ್ತಕ್ಕಂಥ ಹೋರಾಟ ಯಾವುದು? ಸತತವಾಗಿ ಹದಿಮೂರು ವರ್ಷಗಳಿಂದ ಅವ್ರು ಮಾಡಿರ್ತಕ್ಕಂಥ ಹೋರಾಟ ಬಂದ್ಬಿಟ್ಟು ಸೌಜನ್ಯ ಅವರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಸೌಜನ್ಯ ಅವರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಈ ರೀತಿ ವೆರೈಟಿ ವೆರೈಟಿ ಕೇಸ್ಗಳಾಗಿದೆ ಅಂತಂದ್ರೆ ಸ್ವಲ್ಪ ಥಿಂಕ್ ಮಾಡಿ ನೋಡಿ, ಇಲ್ಲಿ ಏನೇನು ಆಗ್ತಾ ಇದೆ, ಯಾರ ವಿರುದ್ಧ ನಡೀತಾ ಇದೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನೀವೇ ಸ್ವಲ್ಪ ಥಿಂಕ್ ಮಾಡಿ ನೋಡಿ. ಅದನ್ನು ನಾನು ಯಾವುದೋ ಬಾಯ್ ಬಿಟ್ಟು ಹೇಳಕ್ ಹೋಗಲ್ಲ, ನೋಡೋಂಥ ಜನಕ್ಕೆ ನೀಟಾಗಿ ಅರ್ಥ ಆಗುತ್ತೆ ಅನ್ಕೊಂತೀನಿ. ಆ ರೀತಿ ಅವರು ನಿಜವಾಗ್ಲೂ ರೌಡಿ ಶೀಟರ್ ಆಗಿದ್ದೇ ಆಗಿದ್ರೆ ಎರಡು ಸಾವಿರದ ಹದಿನಾಲ್ಕಿಂತ ಮುಂಚೆನೇ ಆಗ್ಬೋದಿತ್ತಲ್ಲ, ಬೇಡ ಎರಡು ಸಾವಿರದ ಹನ್ನೆರಡರಿಗಿಂತ ಮುಂಚೆ ಆಗ್ಬೋದಿತ್ತಲ್ಲ. ಅದ್ಯಾಕೆ ಸೌಜನ್ಯ ಅವರ ಒಂದು ಇನ್ಸಿಡೆಂಟ್ ನಡೆದ ಮೇಲೇ ಈ ರೀತಿ ಮೂವತ್ತ್ನಾಲ್ಕು ಕಂಪ್ಲೇಂಟ್ಗಳಾಗಬೇಕು? ಹಾಂ, ಸೌಜನ್ಯ ಇನ್ಸಿಡೆಂಟ್ ಆದಮೇಲೆ ತಾನೇ ಅವ್ರು ಹೋರಾಟ ಶುರು ಮಾಡಿದ್ದು. ಹಾಗಾದರೆ ಅದಾದಮೇಲೆ ಅವ್ರಿಗೆ ಮೂವತ್ತ್ನಾಲ್ಕು ಕೇಸ್ಗಳಾಗಿದೆ ಅಂತಂದರೆ ಸ್ವಲ್ಪ ನೀವೇ ಥಿಂಕ್ ಮಾಡಿ ನೋಡಿ. ಯಾರ್ಯಾರೋ ಬ್ಲೈಂಡಾಗಿ ಬಂದು ಏನೋ ಹೇಳ್ತಾರಂತಲ್ಲ ನಂಬಕ್ಕೆ ಹೋಗ್ಬೇಡಿ. ಒಂದಷ್ಟು ಹಾದಿಗಳನ್ನ ತಪ್ಪಿಸ್ತಾ ಇರ್ತಾರೆ. ಆಮೇಲೆ ಲಕ್ಷ ಲಕ್ಷ ಲಂಚ ಬರ್ತಾ ಇದೆ ತಿಂಗಳಗಟ್ಟಲೆ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಥಿಂಕ್ ಮಾಡಿ ನೋಡಿ, ಯಾರು ಯಾವ ವಿಷಯಕ್ಕೆ ಯಾರನ್ನ ಡೈವರ್ಟ್ ಮಾಡೋದಕ್ಕೆ, ಯಾವ ವಿಷಯ ದಾರಿ ತಪ್ಪಿಸೋದಕ್ಕೆ ಯಾರು ಲಂಚ ಕೊಡ್ತಾ ಇದ್ದಾರೆ, ಯಾರು ಲಂಚ ತಗೋತಾ ಇದ್ದಾರೆ, ನೀವೇ ನೋಡೋಂಥ ವೀಕ್ಷಕರು ನೀವೇ ಸ್ವಲ್ಪ ಥಿಂಕ್ ಮಾಡಿ ನೋಡಿ. ಬ್ಲೈಂಡಾಗಿ ಯಾವುದನ್ನು ನಂಬಕ್ಕೆ ಹೋಗ್ಬಿಡಿ. ಸ್ವಲ್ಪ ನಾನು ಹೇಳಿದಂಥ ವಿಷಯಗಳನ್ನ ಅಬ್ಸರ್ವ್ ಮಾಡಿ, ನೀವೇ ಸ್ವಲ್ಪ ಪರಿಶೀಲನೆ ಮಾಡಿ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಜಸ್ಟಿಸ್ ಫಾರ್ ಸೌಜನ್ಯ. ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು. ಆದಷ್ಟು ಬೇಗ ಸೌಜನ್ಯ ಅವರ ವಿಷಯಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.